ರಾಮದುರ್ಗ ತಾಲೂಕಿನ ಮುದುಕವಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನವಜಾತ ಶಿಶು ಸಂಶಯಾಸ್ಪದ ಸಾವು. ಮುದುಕವಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹೆಣ್ಣು ಮಗುವೆಂದು ತಾಯಿಯ ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ಅಶ್ವಿನಿ ಹನುಮಂತ ಹಳಕಟ್ಟಿ ಎಂಬ ಮಹಿಳೆ ಎರಡು ದಿನಗಳ ಹಿಂದೆ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಳು. ಬೆಳಗ್ಗೆ ಬಾಣಂತಿಯರ ವಾರ್ಡಿನಲ್ಲಿ ಯಾರು ಇರದ ವೇಳೆ ಕೃತ್ಯ ಎಸಗಿರಬಹುದು ಎಂದು ಹೇಳಲಾಗಿದೆ. ಇನ್ನು ಸುರೇಬಾನ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಮೊದಲೇ ಮೂರು ಹೆಣ್ಣು ಮಕ್ಕಳು ಇದ್ದ ಕಾರಣ ಬೇಸತ್ತು ಕೃತ್ಯ ಎಸಗಿರುವ ಶಂಕೆ ವ್ಯಕ್ತವಾಗಿದೆ. ಇನ್ನು ಘಟನೆಯಿಂದ ಬೆಚ್ಚಿಬಿದ್ದ ಮುದುಕವಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ.
ಸರ್, ಏನಾಗಿತ್ತು?
ಸರ್, ಇವತ್ತು ಬೆಳಗ್ಗೆ ನಮಗೆ ಏನು ನ್ಯೂಸ್ ಏನಪ್ಪ ಬಂದ್ರಂದ್ರೆ, ಅಶ್ವಿನಿ ಹನುಮಂತ್ ಹಳಕಟ್ಟಿ ಅಂತ ಹೇಳಿ ಇಪ್ಪತ್ತ್ಮೂರು ಹನ್ನೊಂದು ಇಪ್ಪತ್ತೈದು ಸಾಯಂಕಾಲ ಆರು ಅವ್ರು ಬಂದಿದ್ರು ಡೆಲಿ ಲೇಬರ್ ಪೇನ್ ಅಂತೇಳಿ. ಆರು ಐವತ್ತಕ್ಕೆ ಡೆಲಿವರಿ, ಹೆಣ್ಮಗು ಡೆಲಿವರಿ ಮಾಡಿದ್ರು. ಅದು ನಾಲ್ಕನೇ ಹೆಣ್ಮಗು. ಆ, ಅದನ್ನ ಏನಾಯ್ತು ಅಂತಂದ್ರೆ, ಇವತ್ತು ನಿನ್ನೆ ನೋಡಿದಾಗೆಲ್ಲ ಕರೆಕ್ಟಾಗಿತ್ತು. ನಾವು ಇಮ್ಯುನೈಸೇಷನ್ ಮಾಡಿದ್ದೀವಿ, ಆ, ಆರಾಮಾಗೇ ಇತ್ತು ಮಗು. ಆ, ರಾತ್ರಿ ಎಲ್ಲ ಅಳ್- ಅಳ್ತಾ ಇತ್ತು. ಬೆಳಗ್ಗೆ ನಮ್ಮ ಸಿಸ್ಟ್ರು ರೌಂಡ್ಸಿಗೆ ಹೋದಾಗ ಎಂಟು ಗಂಟೆಗೆ ಸ್ವಲ್ಪ ಆ, ಅಳುವುದು ಕೇಳಿ ಕೇಳಿ ಬಂದಿಲ್ಲ. ಆಮೇಲೆ ಮಗು ಸೈಲೆಂಟ್ ಇದ್ದದಕ್ಕೆ ಅವ್ರು ನಮ್ಮ ಸಿಸ್ಟರ್ ಚೆಕ್ ಚೆಕ್ ಮಾಡಿದಾಗ ಅದು ಬದ್ ಬದ್ ಬದುಕಿಲ್ಲ ಅನ್ನೋದೊಂದು ನಮ್ಗೆ ಗೊತ್ತಾಯ್ತು. ಆಮೇಲೆ ಆ ಸಾವು ಸ್ವಲ್ಪ ಸಂಶಯ ಸಂಶಯಾಸ್ಪದ ಅನ್ಸಿದ್ದಕ್ಕೆ ನಾವು ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ. ಅವ್ರು ಬಂದು ಅದನ್ನು ವಿಚಾರಣೆ ಮಾಡಿಬಿಟ್ಟು ಕೇಸನ್ನು ದಾಖಲಿಸಿ.
ಯಾವ ಅಂದ್ರೆ ಹಾಸ್ಪಿಟ್ಲಲ್ಲೇ ತಾಯಿನೇ ಏನು?
ಅದು ನಮ್ಗೆ ಯಾಕಂದ್ರೆ ವಿಚಾರಣೆ ಹಂತದಲ್ಲಿತ್ತು ಸರ್, ಅದನ್ನ ನಾವು ಹೇಳಕ್ ಬರಂಗಿಲ್ಲ. ಅದು ವಿಚಾರಣೆ ಮೇಲೆ ಗೊತ್ತಾಗುತ್ತೆ.
ಮಗುನ ದೇಹದ ಮೇಲೆ ಏನಾದರೂ ಗುರುತುಗಳಿದ್ವಾ?
ಸರ್, ಅದು ಇದು ಪಿ ಎಂ ಮಾಡಕ್ ಹೋಗ್ತಾ ಇದ್ದೀನಿ ಸರ್. ಪಿ ಎಂ ರಿಕ್ವಿಷನ್ ಬಂದಿದೆ, ನೋಡ್ಬಿಟ್ಟಿದ್ದೀನಿ.
ಏನು ಸರ್, ಅದರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು?
ಏನಿಲ್ಲ ಸರ್, ಅವರು ಗಂಡ ಏನೋ ಬೋರ್ವೆಲ್ ಏನೋ ಗಾಡಿ ಹೊಡಿತಾರಂತೆ. ಆ, ಒಬ್ರು ತಮ್ಮ ಇದಾರಂತೆ, ಆ, ಗಂಡನ ತಮ್ಮ. ಇವರು ಇವರು ಆಮೇಲೆ ಇವರು.
ವಯಸ್ಸು ಸರ್ ಇವ್ರದ್ದು?
ವಯಸ್ಸು ಬಂದ್ಬಿಟ್ಟು ಮೂವತ್ತು ವಯಸ್ಸು.
ಎಲ್ಲಿಯವ್ರು ಸರ್ ಇವ್ರು?
ಇವರು ಇವು ತಾಯಿ ಮನೆ ಇಲ್ಲಿ ಹಿರೇಮೂಲಂಗಿ, ನಮ್ಮ ಪಿ ಎಚ್. ಗಂಡನ ಮನೆ ಬಂದ್ಬಿಟ್ಟು ಮಾಳಿಗೆ ಅಂತ ಹೇಳಿ ಬದಾಮಿ.
ಯಾಕೆ ಇವ್ರ ಜೊತೆ ಇವ್ರ ಅಕ್ಕಪಕ್ಕದಲ್ಲಿ ಯಾರು ಇರ್ಲಿಲ್ವಾ ಏನು?
ಅವ್ರು ಇವತ್ತು ಇವಾಗ ನಿಮ್ಮ ಡೆಲಿವರಿ ಆಗಿದ್ದು ಒಂದೇ ಪೀಸ್ ಸರ್. ಆಮೇಲೆ I P D ಯಾವ ಇಲ್ಲ, ಅವರೊಬ್ಬರೇ, ಅವರು ಅವ್ರ ತಾಯಿ.
ಇವ್ರ ತಾಯಿ. ಅವ್ರು ಯಾರು ಆ ಮೂಮೆಂಟಲ್ಲಿ ಎಲ್ಲಿ ಇದ್ರ ಅಥವಾ ಹೊರಗೆ ಹೋಗಿ?
ಅದೇನು ಗೊತ್ತಿಲ್ಲ.
ಎಲ್ಲಿ ಎಲ್ಲಿ ಆಗಿತ್ತು sir incident?
Mudkavi P S C, Ramdurg taluk.
H ಒಳಗೆ ಆಗಿತ್ತು.